Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಬನ್ನಿ, ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಶೃತಿ ಸೇರಿದಾಗ ಸಿನಿಮಾದ ಹಾಡನ್ನು ಹಾಡ್ತಾ ಇದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಸರ್ ಹಾಗೆ ಮಾಧವಿ ನಟಿಸ್ ಗೀತಾ ಇಷ್ಟು ಜನ ನಟಿಸಿರುವಂಥ ಈ ಸಿನಿಮಾದಲ್ಲಿ ವಾಣಿ ಜಯರಾಮ್ ಮತ್ತು ರಾಜ್ಕುಮಾರ್ ಸರ್ ಹಾಡಿದ್ದಾರೆ. ಈ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ತೆರೆ ಮೇಲೆ ಬಂದಿದೆ. ಈ ಸಿನಿಮಾನ ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ಸಿನಿಮಾ. ಹಾಗೆ ಇದರಲ್ಲಿರೋ ಪ್ರತಿಯೊಂದು ಹಾಡುಗಳು ಚೆನ್ನಾಗಿದ್ದವು. ಆಲ್ರೆಡಿ ನಾನು ಒಂದು ಹಾಡನ್ನು ಹಾಡಿದ್ದೀನೇನೋ ಗೊತ್ತಿಲ್ಲ, ಇದರಲ್ಲಿ ಹಾಡಿರ್ಬೋದು. ಓಕೆ, ಇದು ಎರಡನೇ ಹಾಡು ಅನಿಸುತ್ತೆ. ಓಕೆ, ಬನ್ನಿ ಈ ಹಾಡನ್ನು ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ಧ್ವನಿಯಲ್ಲಿ ಈ ಹಾಡು ಹೇಗೆ ಬರ್ತೈತೆ ಅಂತ ಗೊತ್ತಿಲ್ಲ, ಯಾಕಂದರೆ ರಾಜ್ಕುಮಾರ್ ಸರ್ ಹಾಡುವಂಥ ಹಾಡುಗಳು ಭಾಳ ಸೊಗಸಾಗಿ ಇಂಪಾಗಿ ಹಾಡ್ತಾರೆ. ನಾವಂತೂ ಸಂಗೀತ ಕಲ್ತಿಲ್ಲ, ಆದರೂ ಹಾಡೋ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಓಕೆ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡಿರುವಂಥ ಹಾಡನ್ನು ಹೇಗಾದರೂ ಮಾಡಿ ಹಾಡಿಬಿಡ್ತೀನಿ. ಈ ಹಾಡನ್ನು ಹಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತೈತಿ ನನಗೆ. ಬನ್ನಿ, ಹೇಗೆ ಹಾಡ್ತೀನಿ ಅಂತ ಗೊತ್ತಿಲ್ಲ, ಹಾಡನ್ನು ಶುರು ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ಹಾಡನ್ನು ಕೇಳಿ ಎಂಜಾಯ್ ಮಾಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ರಾಗ ಜೀವನ ರಾಗ, ರಾಗ ಜೀವನ ರಾಗ, ಪ್ರೇಮ ಸುಮವು ಅರಳಿದಾಗ ಮೋಹನ ರಾಗ, ಒಲಿದ ಜೀವ ಸೇರಿದಾಗ ಮೌನವೇ ರಾಗ, ರಾಗ ಜೀವನ ರಾಗ. ಕಂಗಳು ಬೆರೆತಾಗ ಆ ಅನುರಾಗ, ಹಾಡಿತು ಕಿವಿಯಲ್ಲಿ ಪ್ರೇಮದ ರಾಗ, ಎದೆಯಲಿ ಆನಂದ ತುಂಬಲು ಆಗ, ಎದೆಯಲಿ ಆನಂದ ತುಂಬಲು ಆಗ, ದಿನವೂ ದಿನವೂ ನೂರು ಹೊಸ ರಾಗ, ರಾಗ ಜೀವನ ರಾಗ, ರಾಗ ಜೀವನ ರಾಗ. ಮೈಗೆ ಮೈ ಸೋಕಿದಾಗ ಏತಕು ನನ್ನಲ್ಲಿ ಆವೇಗ, ಆಸೆಯ ಬಾನಾಡಿ ಬಾನಿಗೆ ಜಿಗಿದಾಗ, ಆಸೆಯ ಬಾನಾಡಿ ಬಾನಿಗೆ ಜಿಗಿದಾಗ, ಸೇರುವ ಕಾತರ ಮೂಡಿತು ಬೇಗ, ಮೈಗೆ ಮೈ ಸೋಕಿದಾಗ ಏತಕು ನನ್ನಲ್ಲಿ ಆವೇಗ. ಪ್ರೇಮದ ನುಡಿಯೆಂದು ಸವಿಯಾದ ರಾಗ, ಪ್ರೀತಿಯ ಮಾತೆಲ್ಲ ಹಿತವಾದ ರಾಗ, ಸರಸದ ನುಡಿಯೆಂದು ಸವಿಯಾದ ರಾಗ, ಪ್ರಣಯದ ಹಾಡೆಲ್ಲ ಹಿತವಾದ ರಾಗ, ಬಿಸಿಲೆಲ್ಲ ಆಗ ಬೆಳದಿಂಗಳಾಗಿ ಅನುಕ್ಷಣ ಹೊಸತನ ಚಿಗುರು ರಾಗ, ಮೈಗೆ ಮೈ ಸೋಕಿದಾಗ ಏತಕೋ ನನ್ನಲ್ಲಿ ಆವೇಗ. ರಾಗ ಜೀವನ ರಾಗ, ರಾಗ ಜೀವನ ರಾಗ, ಪ್ರೇಮ ಸುಮವು ಅರಳಿದಾಗ ಮೋಹನ ರಾಗ, ಒಲಿದ ಜೀವ ಸೇರಿದಾಗ ಮೌನವೇ ರಾಗ. ರಾಗ ಜೀವನ ರಾಗ, ರಾಗ ಜೀವನ ರಾಗ.